মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 48. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಪೂನಾಗೆ ಹೊರಟಿದ್ದಂಥ ಟ್ರೈನಲ್ಲೇ ಮುಂದೆ ಲೋಕಮಾನ್ಯರು ಅಂತ ಅನ್ನಿಸ್ಕೊಳ್ಳೋದಕ್ಕಿರುವಂಥ ಬಾಲಗಂಗಾಧರ್ ತಿಲಕ್ ಅವರು ಕೂಡ ಹೊರಟಿದ್ರು. ತಿಲಕರು ಕುಳಿತಿದ್ದಂಥ ಬೋಗಿಯಲ್ಲೇ ಸ್ವಾಮೀಜಿ ಕೂಡ ಪ್ರವೇಶ ಮಾಡಿದ್ದಾರೆ. ತಿಲಕರಿಗೆ ಸ್ವಾಮೀಜಿ ಪರಿಚಯ ಇರಲಿಲ್ಲ. ಆದರೆ ಸ್ವಾಮೀಜಿಯನ್ನು ಗುರುತಿಸಿದಂತಹ ತಿಲಕರ ಸ್ನೇಹಿತರೊಬ್ಬರು ತಿಲಕರಿಗೆ ಅವರ ಪರಿಚಯವನ್ನ ಮಾಡಿಕೊಟ್ರು. ನಂತರ ಈ ಸ್ನೇಹಿತರು ಸ್ವಾಮೀಜಿಯನ್ನ ತಿಲಕರ ಮನೆಯಲ್ಲಿ ಉಳಿದುಕೊಳ್ಳೋ ಹಾಗೆ ಕೇಳ್ಕೊಂಡ್ರು. ಇದಕ್ಕೆ ಈಗ ಸ್ವಾಮೀಜಿ ಕೂಡ ಒಪ್ಕೊಂಡಿದ್ದಾರೆ ಅನ್ನೋದನ್ನ ಗಮನಿಸ್ತಾ ಇದ್ವಿ. ಈಗ ಅದರ ಮುಂದುವರೆದ ಭಾಗ. ಬಾಲಗಂಗಾಧರ್ ತಿಲಕರು ಮರಾಠ ಹಾಗೆ ಕೇಸರಿ ಅನ್ನುವಂಥ ಸುಪ್ರಸಿದ್ಧ ಪತ್ರಿಕೆಗಳ ಸಂಪಾದಕರಾಗಿದ್ರು. ನಿರ್ಭೀತ ಪತ್ರಿಕೋದ್ಯಮಿ ಅಂತಲೇ ಪ್ರಸಿದ್ಧಿಯನ್ನು ಹೊಂದಿದ್ರು. ಅವರೊಬ್ಬರು ಮಹಾವಿದ್ವಾಂಸರು ಅಂತ, ಹಾಗೆ ರಾಷ್ಟ್ರೀಯ ಧುರೀಣರು ಅಂತ ಈಗಾಗಲೇ ಖ್ಯಾತಿಯನ್ನು ಪಡ್ಕೊಂಡಿದ್ರು. ಆದರೆ ಏಜ್ ಆಫ್ ಕನ್ಸೆಂಟ್ ಮಸೂದೆಯನ್ನ ಅವರು ತೀವ್ರವಾಗಿ ವಿರೋಧಿಸ್ತಾ ಇದ್ರು. ತಮ್ಮ ಅತಿಥೇಯರು ಯಾರು ಅಂತ ಸ್ವಾಮೀಜಿಗೆ ತಿಳಿದಾಗ ಅವರಲ್ಲಿ ಉಂಟಾದಂತಹ ಭಾವನೆಗಳನ್ನು ನಾವು ಇಲ್ಲಿ ಊಹಿಸಿ ನೋಡಬಹುದು. ತಿಲಕರು ಸ್ವಾಮೀಜಿಯ ಹೆಸರನ್ನ ಕೇಳಿದಾಗ ಅವರು ನಾನೊಬ್ಬ ಸನ್ಯಾಸಿ ಅಂತಷ್ಟೇ ಹೇಳಿದ್ರು. ತಿಲಕರು ಅವರನ್ನ ಮತ್ತೆ ಪ್ರಶ್ನೆ ಮಾಡಲಿಲ್ಲ. ಪೂನಾದಲ್ಲಿ ಸ್ವಾಮೀಜಿ ತಿಲಕರ ಅತಿಥಿಗಳಾಗಿ 8ರಿಂದ 10 ದಿವಸ ಅಲ್ಲೇ ಇದ್ರು. ಕೆಲವು ಸಲ ಅವರಿಬ್ಬರು ಅದ್ವೈತ, ಭಗವದ್ಗೀತೆ ಹಾಗೆ ವೇದಾಂತದ ಬಗ್ಗೆ ಚರ್ಚೆ ನಡೆಸ್ತಾ ಇದ್ರು. ಜನರ ಜೊತೆಗೆ ಬೆರೆಯೋದ್ರಿಂದ ಸ್ವಾಮೀಜಿ ಸಾಧ್ಯವಾದಷ್ಟು ತಪ್ಪಿಸ್ಕೊಳ್ತಾ ಇದ್ರು. ಆದರೆ ಒಮ್ಮೆ ತಿಲಕರೊಂದಿಗೆ ಅವರು ಪೂನಾದ ಡೆಕ್ಕನ್ ಕ್ಲಬ್ಗೆ ಹೋಗಿದ್ರು. ಅಲ್ಲಿ ಶ್ರೀ ಕಾಶಿನಾಥ್ ಅನ್ನುವಂಥವ್ರು ಯಾವುದೋ ಒಂದು ತಾತ್ವಿಕ ವಿಷಯದ ಬಗ್ಗೆ ತುಂಬಾ ಚೆನ್ನಾಗಿ ಭಾಷಣ ಮಾಡಿದ್ರು. ಅದರ ಬಗ್ಗೆ ಯಾರೂ ಕೂಡ ಚಕಾರ ಎತ್ತೋ ಹಾಗಿರಲಿಲ್ಲ. ಆದರೆ ಸ್ವಾಮೀಜಿ ಎದ್ದು ನಿಂತು ಆ ಉಪನ್ಯಾಸಕರು ಪ್ರಸ್ತಾಪ ಮಾಡಿದಂಥ ವಿಷಯದ ಮತ್ತೊಂದು ಮುಖವನ್ನ ಸೊಗಸಾದ ಇಂಗ್ಲಿಷ್ನಲ್ಲಿ ಸುಸ್ಪಷ್ಟವಾಗಿ ಸರಣಿಯಲ್ಲಿ ಮಂಡಿಸ್ತಾ ಮಾತನಾಡಿದ್ರು. ಆಗ ಅಲ್ಲಿದ್ದ ಸಭಿಕರೆಲ್ಲರಿಗೂ ಕೂಡ ಈ ಅಪರಿಚಿತ ಸನ್ಯಾಸಿ ಮಾತನಾಡಿದ ಕ್ರಮ ಕಂಡು ನಿಜಕ್ಕೂ ಕೂಡ ಬೆರಗಾದ್ರು ಅನ್ಬೋದು. ಅವತ್ತಿಂದ ಅವರನ್ನ ನೋಡೋದಕ್ಕೆ ಜನರು ಬರೋದಕ್ಕೆ ಪ್ರಾರಂಭಿಸಿದ್ರು. ಅವ್ರ ಜೊತೆಗೆ ಸ್ವಾಮೀಜಿ ಗೀತೆ, ಉಪನಿಷತ್ತುಗಳ ಕುರಿತಾಗಿ ಮಾತನಾಡ್ತಾ ಇದ್ರು. ಆದ್ರೆ ಸ್ವಾಮೀಜಿ ಅನಾಮಿಕರಾಗಿಯೇ ಉಳಿದುಕೊಳ್ಳೋದಕ್ಕೆ ನಿಶ್ಚಯ ಮಾಡಿದ್ದಾರೆ. ಯಾರಿಗೂ ಕೂಡ ತಮ್ಮ ಹೆಸರನ್ನ ಬಿಟ್ಟುಕೊಡ್ತಾ ಇಲ್ಲ.
ತಿಲಕರಿಗೂ ಕೂಡ ಸ್ವಾಮೀಜಿ ಹೆಸರಾಗ್ಲಿ ಅವರ ಪೂರ್ವಾಪರಗಳಾಗಿ ತಿಳಿದು ಬರಲಿಲ್ಲ. ಆದರೆ ಅವರಿಬ್ಬರೂ ಕೂಡ ಒಪ್ಪಿಗೆಯ ವಯಸ್ಸಿನ ಕಾನೂನಿನ ಬಗ್ಗೆ ಸಾಕಷ್ಟು ಚರ್ಚಿಸಿರ್ಬೇಕು ಅನ್ನೋದನ್ನ ನಾವಿಲ್ಲಿ ಊಹಿಸಿ ನೋಡ್ಬೋದು. ಇದಲ್ದಲೇ ಗೀತಾ ಸಂದೇಶದ ಬಗ್ಗೆ, ಮುಖ್ಯವಾಗಿ ಕರ್ಮಫಲತ್ಯಾಗದ ವಿಷಯವಾಗಿ ಇಬ್ಬರೂ ಕೂಡ ಮಾತನಾಡಿದ್ದಾರೆ ಅನ್ನೋದನ್ನ ತಿಲಕರೇ ಮುಂದೆ ಹೇಳ್ತಾರೆ. ಇಷ್ಟೆಲ್ಲ ಆಗಿದ್ರೂ ಕೂಡ ತಿಲಕರಿಗೆ ಸ್ವಾಮೀಜಿಯ ಆತ್ಮೀಯ ಪರಿಚಯ ಆಗಿರಲಿಲ್ಲ. ತಮ್ಮ ದರ್ಶನಾರ್ಥಿಗಳಾಗಿ ಬರ್ತಿದ್ದವರ ಸಂಖ್ಯೆ ತುಂಬ ಹೆಚ್ಚಿದಾಗ ತಾವು ಮರುದಿನ ಹೊರಡ್ತೀನಿ ಅಂತ ಸ್ವಾಮೀಜಿ ತಿಳಿಸಿದ್ರು. ಮನೆಯವರೆಲ್ಲ ಎದ್ದೇಳೋದಕ್ಕೂ ಮುಂಚೆನೆ ಸ್ವಾಮೀಜಿ ಬಾಲಗಂಗಾಧರ್ ತಿಲಕ್ ಅವರ ಮನೆಯನ್ನು ಬಿಟ್ಟು ಹೊರಟಾಗಿತ್ತು. ಮುಂದೆ ಸ್ವಾಮೀಜಿ ಶಿಕಾಗೋದ ವಿಶ್ವಧರ್ಮ ಸಮ್ಮೇಳನದ ಮೂಲಕ Swami Vivekananda ರು ಅನ್ನೋ ಹೆಸರಿಂದ ಜಗತ್ಪ್ರಸಿದ್ಧರಾದಾಗ ಪತ್ರಿಕಾ ವರದಿಗಳನ್ನು ಗಮನಿಸಿದಂತಹ ತಿಲಕರು ಹಿಂದೊಮ್ಮೆ ತಮ್ಮ ಅತಿಥಿಯಾಗಿದ್ದಂತಹ ಆ ಸನ್ಯಾಸಿ ಇವರಾಗಿರಬಹುದೇ ಅಂತ ಯೋಚಿಸಿದ್ರು. ಸ್ವಾಮೀಜಿ ಭಾರತಕ್ಕೆ ಹಿಂದಿರುಗಿ ಬಂದ ಮೇಲೆ ಅವರ ಭಾವಚಿತ್ರಗಳನ್ನು ನೋಡಿದಾಗ ತಿಲಕರ ಅನುಮಾನ ಮತ್ತಷ್ಟು ಬಲವಾಗ್ಬಿಡ್ತು. ಆಗ ಅವರು ಸ್ವಾಮೀಜಿಗೆ ಪತ್ರವೊಂದನ್ನು ಬರಿತಾ ತಮ್ಮ ಊಹೆ ಸರಿ ಅಥವಾ ತಪ್ಪು ಅನ್ನೋದನ್ನ ತಿಳಿಸ್ಬೇಕು ಅಂತ ವಿನಂತಿಸ್ಕೊಳ್ತಾರೆ. ಅಲ್ದಲೇ ಮತ್ತೊಂದ್ಸಲ ಪೂನಾಗೆ ಭೇಟಿ ನೀಡಬೇಕು ಅಂತ ಕೂಡ ಬೇಡ್ಕೊಂಡಿದ್ರು. ತಕ್ಷಣ ಸ್ವಾಮೀಜಿ ತಿಲಕರ ಪತ್ರಕ್ಕೆ ಉತ್ತರಿಸ್ತಾರೆ. ಹಿಂದೆ ಅವರು ಅತಿಥಿಯಾಗಿದ್ದಂತಹವರು ತಾವೇ ಅನ್ನೋದನ್ನು ದೃಢಪಡಿಸಿದ್ರು. ಆದರೆ ಇದೇ ಸಂದರ್ಭದಲ್ಲಿ ತಾವು ಬರೋದಕ್ಕೆ ಸಾಧ್ಯನೂ ಇಲ್ಲ ಅನ್ನೋದನ್ನು ತಿಳಿಸಿ ಅವರ ಕ್ಷಮೆಯನ್ನು ಕೂಡ ಕೇಳ್ಕೊಂಡ್ರು. 1901ರಲ್ಲಿ ಕಲ್ಕತ್ತಾದಲ್ಲಿ ನಡೆದಂತಹ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧಿವೇಶನದಲ್ಲಿ ಭಾಗವಹಿಸೋದಕ್ಕೆ ಬಂದಿದ್ದಾಗ ಬಾಲಗಂಗಾಧರ್ ತಿಲಕರು ಬೇಲೂರಿನ ಶ್ರೀರಾಮಕೃಷ್ಣ ಮಠವನ್ನ ಸಂದರ್ಶನ ಮಾಡಿದ್ರು. ಆಗ ಅವರನ್ನ ಸ್ವಾಮೀಜಿ ಹಾರ್ದಿಕವಾಗಿ ಸ್ವಾಗತಿಸಿದ್ರು. ತಿಲಕರು ತಮ್ಮ ಸ್ನೇಹಿತರ ಜೊತೆಯಲ್ಲಿ ಚಹಾ ಸ್ವೀಕರಿಸಿದ್ರು ಕೂಡ. ಮಾತಿನ ಸಂದರ್ಭದಲ್ಲಿ ಸ್ವಾಮೀಜಿ ತಿಲಕರಿಗೆ ಹಾಸ್ಯವಾಗಿ ಹೇಳ್ತಾರೆ, ಏನಪ್ಪಾ, ನೀವು ಸನ್ಯಾಸ ಸ್ವೀಕರಿಸಿ ಬಂಗಾಳಕ್ಕೆ ಬಂದು ಇಲ್ಲಿ ನನ್ನ ಕೆಲಸವನ್ನ ನಿರ್ವಹಿಸಿ ನಾನು ಮಹಾರಾಷ್ಟ್ರಕ್ಕೆ ಹೋಗಿ ನಿಮ್ಮ ಕಾರ್ಯವನ್ನ ಮುಂದುವರಿಸ್ತೇನೆ. ಒಬ್ಬ ವ್ಯಕ್ತಿಯ ಪ್ರಭಾವ ಅವನ ಸ್ವಸ್ಥಳಕ್ಕಿಂತ ದೂರದ ಪ್ರಾಂತ್ಯದಲ್ಲಿ ಹೆಚ್ಚು. ನಂತರ ಅವರಿಬ್ಬರೂ ಕೂಡ ವೈಯಕ್ತಿಕವಾಗಿ ಬಹಳ ಹೊತ್ತು ಮಾತನಾಡಿದ್ರು ಅನ್ನೋದು ಕೂಡ ನಮಗೆ ತಿಳಿದು ಬರುತ್ತೆ. ಪೂನಾದಿಂದ ಸ್ವಾಮೀಜಿ ಈಗ ಕೊಲ್ಹಾಪುರಕ್ಕೆ ಬಂದಿದ್ದಾರೆ. ಹಿಂದೆ ಅವರು ಲಿಂಬಡಿಯಿಂದ ಹೊರಟು ಭಾವನಗರಕ್ಕೆ ಬಂದಿದ್ದಾಗ ಅಲ್ಲಿನ ಮಹಾರಾಜ ಅಲ್ಲಿಗೆ ಅವರಿಗೆ ಕೊಲ್ಲಾಪುರದ ರಾಜಧಾನಿಯಾಗಿದ್ದಂತಹ ಆ ಜಾಗಕ್ಕೆ ಬರಬೇಕು ಅಂತ ವಿನಂತಿಸ್ಕೊಂಡಿದ್ದ. ಕೊಲ್ಲಾಪುರದ ರಾಜನಿಗೆ ಉದ್ದೇಶಿಸಿ ಪರಿಚಯ ಪತ್ರವನ್ನು ಕೂಡ ಕೊಟ್ಟಿದ್ದ. ಅವರ ಅರಮನೆಯಲ್ಲಿ ಸ್ವಾಮೀಜಿಗೆ ಅವರ ಸ್ವಾಗತ ಕೂಡ ಸಿಕ್ಕಿತ್ತು. ಅವರಿಂದ ತುಂಬ ಪ್ರಭಾವಿತಳಾಗಿದ್ದಂತಹ ಮಹಾರಾಣಿ ಅವ್ರಿಗೇನಾದ್ರೂ ಒಂದು ಕಾಣಿಕೆಯನ್ನ ಕೊಡಬೇಕು ಅಂತ ಮುಂದಾದ್ಲು. ಆದರೆ ಸ್ವಾಮೀಜಿ ಯಾವ ಕಾಣಿಕೆಯನ್ನು ಕೂಡ ಸ್ವೀಕರಿಸಲಿಲ್ಲ ಅಂತಂದಾಗ, ಅದಕ್ಕೆ ಒಪ್ಕೊಳ್ದಲೇ ಇದ್ದಾಗ ಬಲವಂತದಿಂದ ಅವರಿಗೆ ಅಂತ ಒಂದು ಹೊಸ ಕಾವಿ ವಸ್ತ್ರವನ್ನ ಅರ್ಪಿಸಿದ್ಲು.
ಖಾಸ್ಬಾಗ್ ಅನ್ನುವಂಥ ಜಾಗದಲ್ಲಿ ಅವರಿಗೆ ಇಳಿದುಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿತ್ತು. ಅದ್ಭುತ ಸನ್ಯಾಸಿಗಳೊಬ್ಬರು ಆಗಮಿಸಿದ್ದಾರೆ ಅನ್ನೋ ಸುದ್ದಿ ಊರಲ್ಲೆಲ್ಲ ಹರಡಿ ಜನ ಬರೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸ್ವಾಮೀಜಿಯನ್ನ ಭೇಟಿ ಮಾಡಿದಂಥ ಶ್ರೀ ವಿಜಾಪುರ್ಕರ್ ಅನ್ನುವಂಥವರು ಅವರ ಕುರಿತಾದ ಸ್ಮೃತಿ ಲೇಖನದಲ್ಲಿ ಹೀಗೆ ಬರೀತಾರೆ. ಏನ್ ಬರೀತಾರೆ ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.